ರಣ ಬಿಸಿಲು ಹೆಚ್ಚುತ್ತಲೇ ಇದೆ. ಟ್ರಾಫಿಕ್ ಸಿಗ್ನಲ್ ನಲ್ಲಿ ನಿಂತ್ರೆ ಬೆಂಕಿ ತಲೆ ಮೇಲೆ ಬೀಳ್ತಿದೆಯೇನೋ ಎನ್ನುವಂತಾಗುತ್ತೆ. ಹೀಗಾಗಿ ಬೈಕ್ ಸವಾರರ ಅನುಕೂಲಕ್ಕೆ ಪೊಲೀಸ್ ಇಲಾಖೆ ನೆರಳಿನ ವ್ಯವಸ್ಥೆ ಮಾಡಿದೆ. ಏನಿದು ಬಿಸಿಲು ನೆರಳ ಆಟ ಅಂದ್ರ ಇಲ್ಲಿದೆ ನೋಡಿ.
ಶಿಕಾರಿ ಬೇಸಿಗೆ ಆರಂಭದಲ್ಲೇ ಸೂರ್ಯನ ಶಿಕಾರಿ ಜೋರಾಗಿದೆ. ಭಾಸ್ಕರ ಕೆರಳಿ ಕೆಂಪಾಗಿದ್ದಾನೆ. ಬಿಸಿಲು ನೆತ್ತಿ ಸುಡ್ತಾ ಇದೆ. ರಣ ಬಿಸಿಲಿಗೆ ಗದಗ ಜನ ದಂಡ ಹೊಡೆದಿದ್ದಾರೆ. ಬಿಸಿಲಿಗೆ ಗದಗ ಜಿಲ್ಲೆಯ ಜನರು ಹೈರಾಣ. ಸಿಗ್ನಲ್ನಲ್ಲಿ ಬೈಕ್ ಸವಾರರಿಗೆ ನೆರಳಿನ ವ್ಯವಸ್ಥೆ. ಗದಗ ಬೆಟಗೆರೆ ಅವಳಿ ನಗರದಲ್ಲಿ ಬಿಸಿಲಿನ ಆರ್ಭಟ ಜೋರಾಗಿದೆ. ಬಿಸಿಲಿನ ತಾಪಕ್ಕೆ ಜನರು ಹೊರಗಡೆ ಕಾಲಿಡಕ್ಕೂ ಹೆದರ್ಕೊಳ್ತಿದ್ದಾರೆ. ವಾಹನಗಳಲ್ಲಿ ಸಂಚರಿಸೋರಿಗೆ ಬಿಸಿಲಿನ ಎಫೆಕ್ಟ್ ತಟ್ಟಿದೆ. ರಣ ಬಿಸಿಲಲ್ಲಿ ಟ್ರಾಫಿಕ್ನಲ್ಲಿ ನಿಲ್ಲೋದೇ ವಾಹನ ಸವಾರರಿಗೆ ಸವಾಲಾಗಿದೆ. ಹೀಗಾಗಿ ಟ್ರಾಫಿಕ್ ಸಿಗ್ನಲ್ ಇರೋ ಜಾಗಗಳಲ್ಲಿ ವಾಹನ ಸವಾರರಿಗೆ ನೆರಳಿನ ವ್ಯವಸ್ಥೆ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಮುಳಗುಂದ ನಾಕಾ, ಭೂಮರೆಡ್ಡಿ ಸರ್ಕಲ್, ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ನಗರಸಭೆ ಸಹಯೋಗದೊಂದಿಗೆ ಹಸಿರು ಶೆಡ್ ನೆಟ್ಟು ಹಾಕಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಪ್ರಮುಖ ನಾಕಾಗಳಲ್ಲಿ ಅಂದರೆ ಮುಳಗುಂದ ನಾಕಾ, ಬೊಮ್ಮರೆಡ್ಡಿ ಸರ್ಕಲ್ ಮತ್ತು ಟಿಪ್ಪು ಸರ್ಕಲ್ನಲ್ಲಿ ಈ ಬಿಸಿಲಿನ ತಾಪಮಾನದಲ್ಲಿ ವಾಹನ ಸವಾರರು ಪ್ರಮುಖ ಜಂಕ್ಷನ್ಗಳಿಗೆ ಬಂದಾಗ, ಅಂದರೆ ಸಿಗ್ನಲ್ ಲೈಟ್ ಅಲ್ಲಿ ಅವರಿಗೆ ಒಂದು ಕಾಯುವ ಒಂದು ಸಮಯ ಇದ್ದಾಗ ಅವರಿಗೆ ನೆರಳಿನ ವ್ಯವಸ್ಥೆ ಆಗಲಿ ಅಂತ ಹೇಳಿ ನಗರಸಭೆಯ ಸಹಕಾರದೊಂದಿಗೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಶೇಡ್ ನೆಟ್ ಅಂದರೆ ನೆರಳಿನ ವ್ಯವಸ್ಥೆಯನ್ನ ಮಾಡಿದ್ದೀವಿ.
ಪೊಲೀಸ್ ಇಲಾಖೆ ಹಾಗೂ ನಗರಸಭೆ ಕಾರ್ಯಕ್ಕೆ ಗದಗ ಬೆಟಗೇರಿ ಅವಳಿ ನಗರದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಊರಾಗ ಈಗ ಬ್ಯಾಸಿಗೆ ಸಿಕ್ಕಾಪಟ್ಟೆ ಆಗೈತಿ. ವಾಹನ ಸವಾರರಿಗೆ ಅದರಾಗ ವಿಶೇಷವಾಗಿ ಏನ ಟೂ ವೀಲರ್ ಹೊಡಿದಾರ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಪೊಲೀಸ್ ಇಲಾಖೆ ಮತ್ತು ನಗರಸಭೆ ಕೂಡ್ಕೊಂಡು ಏನ ಹಸಿರು ಒಂದು ಪರದೆ ಹಾಕಿ ನೆರಳು ಮಾಡ್ಯಾರ. ಇವತ್ತು ಸಾಕಷ್ಟು ಅನುಕೂಲ ಆಗೈತೆ. ಅದು ಸಿಗ್ನಲ್ನಾಗ ನಾವು ಕನಿಷ್ಠ 2 ನಿಮಿಷ ನಿಂದ್ರುವಂತ ಒಂದು ಏನ ಟೈಮ್ ಲಿಮಿಟ್ ಐತಿ, ಆ 2 ನಿಮಿಷ ಬಿಸ್ಲಾಗ ನಿಂದ್ರಲಾರ್ದಂತ ಪರಿಸ್ಥಿತಿ ನಮ್ಮ ಊರೊಳಗೈತಿ. ಏನ್ ಇವು ಪಡದೆ ಹಾಕ್ಯಾರ, ಎಲ್ಲೆಲ್ಲಿ ಸಿಗ್ನಲ್ ಅದಾವ ಅಲ್ಲಿ ಸಾರ್ವಜನಿಕರಿಗೆ ಬಹಳ ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ಟಾರ. ಪೊಲೀಸರು ಇಂತ ಒಳ್ಳೆ ಏನ್ ಕೆಲಸ ಮಾಡಕತ್ತಾರ, ಇದು ಮುಂದುವರಿಲಿ ಅಂತ ಹೇಳಿ ನಾ ಆಶಿಸ್ತೇನೆ.
ಬಿಸಿಲು ಜಾಸ್ತಿ ಇರೋ ಎಲ್ಲ ಜಿಲ್ಲೆಗಳಲ್ಲೂ ಪೊಲೀಸರು ಇದೇ ರೀತಿ ಜನಸ್ನೇಹಿ ಆಗಿರಲಿ ಅನ್ನೋದೇ ನಮ್ಮ ಆಶಯ. ಮಂಜು ಪತ್ತಾರ, republic kannada, Gadag.
ರಣ ಬಿಸಿಲು ಹೆಚ್ಚುತ್ತಲೇ ಇದೆ. ಟ್ರಾಫಿಕ್ ಸಿಗ್ನಲ್ ನಲ್ಲಿ ನಿಂತ್ರೆ ಬೆಂಕಿ ತಲೆ ಮೇಲೆ ಬೀಳ್ತಿದೆಯೇನೋ ಎನ್ನುವಂತಾಗುತ್ತೆ. ಹೀಗಾಗಿ ಬೈಕ್ ಸವಾರರ ಅನುಕೂಲಕ್ಕೆ ಪೊಲೀಸ್ ಇಲಾಖೆ ನೆರಳಿನ ವ್ಯವಸ್ಥೆ ಮಾಡಿದೆ. ಏನಿದು ಬಿಸಿಲು ನೆರಳ ಆಟ ಅಂದ್ರ ಇಲ್ಲಿದೆ ನೋಡಿ.
ಶಿಕಾರಿ ಬೇಸಿಗೆ ಆರಂಭದಲ್ಲೇ ಸೂರ್ಯನ ಶಿಕಾರಿ ಜೋರಾಗಿದೆ. ಭಾಸ್ಕರ ಕೆರಳಿ ಕೆಂಪಾಗಿದ್ದಾನೆ. ಬಿಸಿಲು ನೆತ್ತಿ ಸುಡ್ತಾ ಇದೆ. ರಣ ಬಿಸಿಲಿಗೆ ಗದಗ ಜನ ತಂಡ ಹೊಡೆದಿದ್ದಾರೆ. ಬಿಸಿಲಿಗೆ ಗದಗ ಜಿಲ್ಲೆಯ ಜನರು ಹೈರಾಣ. ಸಿಗ್ನಲ್ನಲ್ಲಿ ಬೈಕ್ ಸವಾರರಿಗೆ ನೆರಳಿನ ವ್ಯವಸ್ಥೆ. ಗದಗ ಬೆಟಗೆರೆ ಅವಳಿ ನಗರದಲ್ಲಿ ಬಿಸಿಲಿನ ಆರ್ಭಟ ಜೋರಾಗಿದೆ. ಬಿಸಿಲಿನ ತಾಪಕ್ಕೆ ಜನರು ಹೊರಗಡೆ ಕಾಲಿಡಕ್ಕೂ ಹೆದರ್ಕೊಳ್ತಿದ್ದಾರೆ. ವಾಹನಗಳಲ್ಲಿ ಸಂಚರಿಸೋರಿಗೆ ಬಿಸಿಲಿನ ಎಫೆಕ್ಟ್ ತಟ್ಟಿದೆ. ರಣ ಬಿಸಿಲಲ್ಲಿ ಟ್ರಾಫಿಕ್ನಲ್ಲಿ ನಿಲ್ಲೋದೇ ವಾಹನ ಸವಾರರಿಗೆ ಸವಾಲಾಗಿದೆ. ಹೀಗಾಗಿ ಟ್ರಾಫಿಕ್ ಸಿಗ್ನಲ್ ಇರೋ ಜಾಗಗಳಲ್ಲಿ ವಾಹನ ಸವಾರರಿಗೆ ನೆರಳಿನ ವ್ಯವಸ್ಥೆ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಮುಳಗುಂದ ನಾಕಾ, ಭೂಮರೆಡ್ಡಿ ಸರ್ಕಲ್, ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ನಗರಸಭೆ ಸಹಯೋಗದೊಂದಿಗೆ ಹಸಿರು ಶೆಡ್ ನೆಟ್ಟು ಹಾಕಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಪ್ರಮುಖ ನಾಕಾಗಳಲ್ಲಿ ಅಂದರೆ ಮುಳಗುಂದ ನಾಕ, ಬೊಮ್ಮರೆಡ್ಡಿ ಸರ್ಕಲ್ ಮತ್ತು ಟಿಪ್ಪು ಸರ್ಕಲ್ನಲ್ಲಿ ಈ ಬಿಸಿಲಿನ ತಾಪಮಾನದಲ್ಲಿ ವಾಹನ ಸವಾರರು ಪ್ರಮುಖ ಜಂಕ್ಷನ್ಗಳಿಗೆ ಬಂದಾಗ, ಅಂದರೆ ಸಿಗ್ನಲ್ ಲೈಟಲ್ಲಿ ಅವರಿಗೆ ಒಂದು ಕಾಯುವ ಒಂದು ಸಮಯ ಇದ್ದಾಗ ಅವರಿಗೆ ನೆರಳಿನ ವ್ಯವಸ್ಥೆ ಆಗಲಿ ಅಂತ ಹೇಳಿ ನಗರಸಭೆಯ ಸಹಕಾರದೊಂದಿಗೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಶೇಡ್ ನೆಟ್ ಅಂದರೆ ನೆರಳಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಪೊಲೀಸ್ ಇಲಾಖೆ ಹಾಗೂ ನಗರಸಭೆ ಕಾರ್ಯಕ್ಕೆ ಗದಗ ಬೆಟಗೇರಿ ಅವಳಿ ನಗರದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಊರಾಗ ಈಗ ಬ್ಯಾಸಿಗೆ ಸಿಕ್ಕಾಪಟ್ಟೆ ಆಗೈತಿ. ವಾಹನ ಸವಾರರಿಗೆ ಅದರಾಗ ವಿಶೇಷವಾಗಿ ಏನ ಟೂ ವೀಲರ್ ಹೊಡಿತಾರ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಪೊಲೀಸ್ ಇಲಾಖೆ ಮತ್ತು ನಗರಸಭೆ ಕೂಡ್ಕೊಂಡು ಏನು ಹಸಿರು ಒಂದು ಪರದೆ ಹಾಕಿ ನೆರಳು ಮಾಡ್ಯಾರ. ಇವತ್ತು ಸಾಕಷ್ಟು ಅನುಕೂಲ ಆಗೈತೆ. ಅದು ಸಿಗ್ನಲ್ನಾಗ ನಾವು ಕನಿಷ್ಠ 2 ನಿಮಿಷ ನಿಂದ್ರುವಂತ ಒಂದು ಏನ ಟೈಮ್ ಲಿಮಿಟ್ ಐತಿ, ಆ 2 ನಿಮಿಷ ಬಿಸಿಲಾಗ ನಿಂದ್ರಲಾರ್ದಂತ ಪರಿಸ್ಥಿತಿ ನಮ್ಮ ಊರೊಳಗೈತಿ. ಏನ್ ಇವು ಪರದೆ ಹಾಕ್ಯಾರ, ಎಲ್ಲೆಲ್ಲಿ ಸಿಗ್ನಲ್ ಅದಾವ ಅಲ್ಲಿ ಸಾರ್ವಜನಿಕರಿಗೆ ಬಹಳ ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ಟಾರ. ಪೊಲೀಸರು ಇಂತ ಒಳ್ಳೆ ಏನ್ ಕೆಲಸ ಮಾಡಕತ್ತಾರ, ಇದು ಮುಂದುವರಿಲಿ ಅಂತ ಹೇಳಿ ನಾ ಆಶಿಸ್ತೀನಿ.
ಬಿಸಿಲು ಜಾಸ್ತಿ ಇರೋ ಎಲ್ಲ ಜಿಲ್ಲೆಗಳಲ್ಲೂ ಪೊಲೀಸರು ಇದೇ ರೀತಿ ಜನಸ್ನೇಹಿ ಆಗಿರಲಿ ಅನ್ನೋದೇ ನಮ್ಮ ಆಶಯ. ಮಂಜು ಪತ್ತಾರ, republic Kannada, Gadag.
ರಣ ಬಿಸಿಲು ಹೆಚ್ಚುತ್ತಲೇ ಇದೆ. ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತ್ರೆ ಬೆಂಕಿ ತಲೆ ಮೇಲೆ ಬೀಳ್ತಿದೆಯೇನೋ ಎನ್ನುವಂತಾಗುತ್ತೆ. ಹೀಗಾಗಿ ಬೈಕ್ ಸವಾರರ ಅನುಕೂಲಕ್ಕೆ ಪೊಲೀಸ್ ಇಲಾಖೆ ನೆರಳಿನ ವ್ಯವಸ್ಥೆ ಮಾಡಿದೆ. ಏನಿದು ಬಿಸಿಲು ನೆರಳ ಆಟ ಅಂದ್ರ ಇಲ್ಲಿದೆ ನೋಡಿ.
ಶಿಕಾರಿ ಬೇಸಿಗೆ ಆರಂಭದಲ್ಲೇ ಸೂರ್ಯನ ಶಿಕಾರಿ ಜೋರಾಗಿದೆ. ಭಾಸ್ಕರ ಕೆರಳಿ ಕೆಂಪಾಗಿದ್ದಾನೆ. ಬಿಸಿಲು ನೆತ್ತಿ ಸುಡ್ತಾ ಇದೆ. ರಣ ಬಿಸಿಲಿಗೆ ಗದಗ ಜನ ತಂಡ ಹೊಡೆದಿದ್ದಾರೆ. ಬಿಸಿಲಿಗೆ ಗದಗ ಜಿಲ್ಲೆಯ ಜನರು ಹೈರಾಣ.
ಸಿಗ್ನಲ್ನಲ್ಲಿ ಬೈಕ್ ಸವಾರರಿಗೆ ನೆರಳಿನ ವ್ಯವಸ್ಥೆ. ಗದಗ ಬೆಟಗೆರೆ ಅವಳಿ ನಗರದಲ್ಲಿ ಬಿಸಿಲಿನ ಆರ್ಭಟ ಜೋರಾಗಿದೆ. ಬಿಸಿಲಿನ ತಾಪಕ್ಕೆ ಜನರು ಹೊರಗಡೆ ಕಾಲಿಡಕ್ಕೂ ಹೆದರುಕೊಳ್ಳುತ್ತಿದ್ದಾರೆ. ವಾಹನಗಳಲ್ಲಿ ಸಂಚರಿಸೋರಿಗೆ ಬಿಸಿಲಿನ ಎಫೆಕ್ಟ್ ತಟ್ಟಿದೆ. ರಣ ಬಿಸಿಲಲ್ಲಿ ಟ್ರಾಫಿಕ್ನಲ್ಲಿ ನಿಲ್ಲೋದೇ ವಾಹನ ಸವಾರರಿಗೆ ಸವಾಲಾಗಿದೆ. ಹೀಗಾಗಿ ಟ್ರಾಫಿಕ್ ಸಿಗ್ನಲ್ ಇರೋ ಜಾಗಗಳಲ್ಲಿ ವಾಹನ ಸವಾರರಿಗೆ ನೆರಳಿನ ವ್ಯವಸ್ಥೆ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಮುಳಗುಂದ ನಾಕಾ, ಭೂಮರೆಡ್ಡಿ ಸರ್ಕಲ್, ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ನಗರಸಭೆ ಸಹಯೋಗದೊಂದಿಗೆ ಹಸಿರು ಶೆಡ್ ನೆಟ್ಟು ಹಾಕಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಪ್ರಮುಖ ನಾಕಾಗಳಲ್ಲಿ ಅಂದರೆ ಮುಳಗುಂದ ನಾಕಾ, ಬೊಮ್ಮರೆಡ್ಡಿ ಸರ್ಕಲ್ ಮತ್ತು ಟಿಪ್ಪು ಸರ್ಕಲ್ನಲ್ಲಿ ಈ ಬಿಸಿಲಿನ ತಾಪಮಾನದಲ್ಲಿ ವಾಹನ ಸವಾರರು ಪ್ರಮುಖ ಜಂಕ್ಷನ್ಗಳಿಗೆ ಬಂದಾಗ, ಅಂದರೆ ಸಿಗ್ನಲ್ ಲೈಟಲ್ಲಿ ಅವರಿಗೆ ಒಂದು ಕಾಯುವ ಒಂದು ಸಮಯ ಇದ್ದಾಗ ಅವರಿಗೆ ನೆರಳಿನ ವ್ಯವಸ್ಥೆ ಆಗಲಿ ಅಂತ ಹೇಳಿ ನಗರಸಭೆಯ ಸಹಕಾರದೊಂದಿಗೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಶೇಡ್ ನೆಟ್ ಅಂದರೆ ನೆರಳಿನ ವ್ಯವಸ್ಥೆಯನ್ನ ಮಾಡಿದ್ದೀವಿ.
ಪೊಲೀಸ್ ಇಲಾಖೆ ಹಾಗೂ ನಗರಸಭೆ ಕಾರ್ಯಕ್ಕೆ ಗದಗ ಬೆಟಗೇರಿ ಅವಳಿ ನಗರದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಊರಾಗ ಈಗ ಬ್ಯಾಸಿಗೆ ಸಿಕ್ಕಾಪಟ್ಟೆ ಆಗೈತಿ. ವಾಹನ ಸವಾರರಿಗೆ ಅದ್ರಾಗ ವಿಶೇಷವಾಗಿ ಏನ ಟೂ ವೀಲರ್ ಹೊಡಿದಾರ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಪೊಲೀಸ್ ಇಲಾಖೆ ಮತ್ತು ನಗರಸಭೆ ಕೂಡ್ಕೊಂಡು ಏನ್ ಹಸಿರು ಒಂದು ಪರದೆ ಹಾಕಿ ನೆರಳು ಮಾಡ್ಯಾರ. ಇವತ್ತು ಸಾಕಷ್ಟು ಅನುಕೂಲ ಆಗೈತೆ. ಅದು ಸಿಗ್ನಲ್ನಾಗ ನಾವು ಕನಿಷ್ಠ 2 ನಿಮಿಷ ನಿಂದ್ರುವಂತ ಒಂದು ಏನ ಟೈಮ್ ಲಿಮಿಟ್ ಐತಿ, ಆ 2 ನಿಮಿಷ ಬಿಸ್ಲಾಗ ನಿಂದ್ರಲಾರ್ದಂತ ಪರಿಸ್ಥಿತಿ ನಮ್ಮ ಊರೊಳಗೈತಿ. ಏನ್ ಇವು ಪರದೆ ಹಾಕ್ಯಾರ, ಎಲ್ಲೆಲ್ಲಿ ಸಿಗ್ನಲ್ ಅದಾವ ಅಲ್ಲಿ ಸಾರ್ವಜನಿಕರಿಗೆ ಬಹಳ ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ಟಾರ. ಪೊಲೀಸರು ಇಂತ ಒಳ್ಳೆ ಏನ್ ಕೆಲಸ ಮಾಡಕತ್ತಾರ, ಇದು ಮುಂದುವರಿಲಿ ಅಂತ ಹೇಳಿ ನಾ ಆಶಿಸ್ತೇನೆ.
ಬಿಸಿಲು ಜಾಸ್ತಿ ಇರೋ ಎಲ್ಲ ಜಿಲ್ಲೆಗಳಲ್ಲೂ ಪೊಲೀಸರು ಇದೇ ರೀತಿ ಜನಸ್ನೇಹಿ ಆಗಿರಲಿ ಅನ್ನೋದೇ ನಮ್ಮ ಆಶಯ. ಮಂಜು ಪತ್ತಾರ, republic Kannada, Gadag.
ರಣ ಬಿಸಿಲು ಹೆಚ್ಚುತ್ತಲೇ ಇದೆ. ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತ್ರೆ ಬೆಂಕಿ ತಲೆ ಮೇಲೆ ಬೀಳ್ತಿದೆಯೇನೋ ಎನ್ನುವಂತಾಗುತ್ತೆ. ಹೀಗಾಗಿ ಬೈಕ್ ಸವಾರರ ಅನುಕೂಲಕ್ಕೆ ಪೊಲೀಸ್ ಇಲಾಖೆ ನೆರಳಿನ ವ್ಯವಸ್ಥೆ ಮಾಡಿದೆ. ಏನಿದು ಬಿಸಿಲು ನೆರಳ ಆಟ ಅಂದ್ರ ಇಲ್ಲಿದೆ ನೋಡಿ.
ಶಿಕಾರಿ. ಬೇಸಿಗೆ ಆರಂಭದಲ್ಲೇ ಸೂರ್ಯನ ಶಿಕಾರಿ ಜೋರಾಗಿದೆ. ಭಾಸ್ಕರ ಕೆರಳಿ ಕೆಂಪಾಗಿದ್ದಾನೆ. ಬಿಸಿಲು ನೆತ್ತಿ ಸುಡ್ತಾ ಇದೆ. ರಣ ಬಿಸಿಲಿಗೆ ಗದಗ ಜನ ತಂಡ ಹೊಡೆದಿದ್ದಾರೆ. ಬಿಸಿಲಿಗೆ ಗದಗ ಜಿಲ್ಲೆಯ ಜನರು ಹೈರಾಣ. ಸಿಗ್ನಲ್ನಲ್ಲಿ ಬೈಕ್ ಸವಾರರಿಗೆ ನೆರಳಿನ ವ್ಯವಸ್ಥೆ. ಗದಗ ಬೆಟಗೆರೆ ಅವಳಿ ನಗರದಲ್ಲಿ ಬಿಸಿಲಿನ ಆರ್ಭಟ ಜೋರಾಗಿದೆ. ಬಿಸಿಲಿನ ತಾಪಕ್ಕೆ ಜನರು ಹೊರಗಡೆ ಕಾಲಿಡಕ್ಕೂ ಹೆದರುಕೊಳ್ಳುತ್ತಿದ್ದಾರೆ. ವಾಹನಗಳಲ್ಲಿ ಸಂಚರಿಸೋರಿಗೆ ಬಿಸಿಲಿನ ಎಫೆಕ್ಟ್ ತಟ್ಟಿದೆ. ರಣ ಬಿಸಿಲಲ್ಲಿ ಟ್ರಾಫಿಕ್ನಲ್ಲಿ ನಿಲ್ಲೋದೇ ವಾಹನ ಸವಾರರಿಗೆ ಸವಾಲಾಗಿದೆ. ಹೀಗಾಗಿ ಟ್ರಾಫಿಕ್ ಸಿಗ್ನಲ್ ಇರೋ ಜಾಗಗಳಲ್ಲಿ ವಾಹನ ಸವಾರರಿಗೆ ನೆರಳಿನ ವ್ಯವಸ್ಥೆ ಮಾಡಲಾಗಿದೆ.
ಪೊಲೀಸ್ ಇಲಾಖೆ ಮುಳಗುಂದ ನಾಕಾ, ಭೂಮರೆಡ್ಡಿ ಸರ್ಕಲ್, ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ನಗರಸಭೆ ಸಹಯೋಗದೊಂದಿಗೆ ಹಸಿರು ಶೆಡ್ ನೆಟ್ಟು ಹಾಕಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಪ್ರಮುಖ ನಾಕಾಗಳಲ್ಲಿ ಅಂದರೆ ಮುಳಗುಂದ ನಾಕ, ಬೊಮ್ಮರೆಡ್ಡಿ ಸರ್ಕಲ್ ಮತ್ತು ಟಿಪ್ಪು ಸರ್ಕಲ್ನಲ್ಲಿ ಈ ಬಿಸಿಲಿನ ತಾಪಮಾನದಲ್ಲಿ ವಾಹನ ಸವಾರರು ಪ್ರಮುಖ ಜಂಕ್ಷನ್ಗಳಿಗೆ ಬಂದಾಗ, ಅಂದರೆ ಸಿಗ್ನಲ್ ಲೈಟಲ್ಲಿ ಅವರಿಗೆ ಒಂದು ಕಾಯುವ ಒಂದು ಸಮಯ ಇದ್ದಾಗ ಅವರಿಗೆ ನೆರಳಿನ ವ್ಯವಸ್ಥೆ ಆಗಲಿ ಅಂತ ಹೇಳಿ ನಗರಸಭೆಯ ಸಹಕಾರದೊಂದಿಗೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಶೇಡ್ ನೆಟ್ ಅಂದರೆ ನೆರಳಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಪೊಲೀಸ್ ಇಲಾಖೆ ಹಾಗೂ ನಗರಸಭೆ ಕಾರ್ಯಕ್ಕೆ ಗದಗ ಬೆಟಗೇರಿ ಅವಳಿ ನಗರದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಊರಾಗ ಈಗ ಬ್ಯಾಸಿಗೆ ಸಿಕ್ಕಾಪಟ್ಟೆ ಆಗೈತಿ. ವಾಹನ ಸವಾರರಿಗೆ ಅದರಾಗ ವಿಶೇಷವಾಗಿ ಏನ ಟೂ ವೀಲರ್ ಹೊಡಿತಾರ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಪೊಲೀಸ್ ಇಲಾಖೆ ಮತ್ತು ನಗರಸಭೆ ಕೂಡ್ಕೊಂಡು ಏನು ಹಸಿರು ಒಂದು ಪರದೆ ಹಾಕಿ ನೆರಳು ಮಾಡ್ಯಾರ. ಇವತ್ತು ಸಾಕಷ್ಟು ಅನುಕೂಲ ಆಗೈತೆ. ಅದು ಸಿಗ್ನಲ್ನಾಗ ನಾವು ಕನಿಷ್ಠ 2 ನಿಮಿಷ ನಿಂದ್ರುವಂತ ಒಂದು ಏನ ಟೈಮ್ ಲಿಮಿಟ್ ಐತಿ, ಆ 2 ನಿಮಿಷ ಬಿಸ್ಲಾಗ ನಿಂದ್ರಲಾರ್ದಂತ ಪರಿಸ್ಥಿತಿ ನಮ್ಮ ಊರೊಳಗೈತಿ. ಏನ್ ಇವು ಪರದೆ ಹಾಕ್ಯಾರ, ಎಲ್ಲೆಲ್ಲಿ ಸಿಗ್ನಲ್ ಅದಾವ ಅಲ್ಲಿ ಸಾರ್ವಜನಿಕರಿಗೆ ಬಹಳ ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ಟಾರ. ಪೊಲೀಸರು ಇಂತ ಒಳ್ಳೆ ಏನ್ ಕೆಲಸ ಮಾಡಕತ್ತಾರ, ಇದು ಮುಂದುವರಿಲಿ ಅಂತ ಹೇಳಿ ನಾ ಆಶಿಸ್ತೀನಿ.
ಬಿಸಿಲು ಜಾಸ್ತಿ ಇರೋ ಎಲ್ಲ ಜಿಲ್ಲೆಗಳಲ್ಲೂ ಪೊಲೀಸರು ಇದೇ ರೀತಿ ಜನಸ್ನೇಹಿ ಆಗಿರಲಿ ಅನ್ನೋದೇ ನಮ್ಮ ಆಶಯ. ಮಂಜು ಪತ್ತಾರ, republic Kannada, Gadag.